ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಈ ಹತ್ತು ಜಿಲ್ಲೆಗಳಿಗೆ ಬರ ಪರಿಹಾರ ಘೋಷಣೆ. ಸ್ನೇಹಿತರೆ, ಈ ಹತ್ತು ಜಿಲ್ಲೆಗಳಿಗೆ ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ಸ್ನೇಹಿತರೆ, ರೈತರಿಗೆ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋ ನೋಡಿದ ಮೇಲೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಗುತ್ತೆ ನಿಮಗೆ ಸ್ನೇಹಿತರೆ, ಸಂಪೂರ್ಣವಾಗಿ ನಿಮಗೆ ಕರೆಕ್ಟಾಗಿ ಮಾಹಿತಿ ಅರ್ಥ ಆಗುತ್ತೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲಿಂದ ಸಣ್ಣ ಅಂದರೆ ಸಣ್ಣ ರಿಕ್ವೆಸ್ಟ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ರೈತರಿಗೆ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಸ್ನೇಹಿತರೆ, ರೈತರಿಗೆ ಅವರ ಅಕೌಂಟಿಗೆ ಆರು ಸಾವಿರ ರೂಪಾಯಿ ಹಣ ಬೀಳುತ್ತಂತಲೇ ಹೇಳ್ಬೋದು ಸ್ನೇಹಿತರೆ. ಬರ ಪರಿಹಾರವಾಗಿ ರೈತರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿಯಾದ ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು ಸ್ನೇಹಿತರೆ. ಏನಪ್ಪ ಗುಡ್ ನ್ಯೂಸ್ ಎಲ್ಲ ಕಂಪ್ಲೀಟ್ ಆದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಸ್ಕಿಪ್ ಮಾಡಿದರೆ ನಿಮಗೆ ಮಾಹಿತಿ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ರೈತರಿಗೆ ಬರ ಪರಿಹಾರವಾಗಿ ಐದರಿಂದ ಆರು ಸಾವಿರ ರೂಪಾಯಿ ಹಣವನ್ನು ಇವಾಗ ರಿಲೀಸ್ ಮಾಡ್ತಾ ಇರುವಂಥದ್ದು ನಮ್ಮ ರಾಜ್ಯ ಸರ್ಕಾರ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ? ಟೋಟಲ್ ಆಗಿ ಈ ಹತ್ತು ಜಿಲ್ಲೆಗಳಿಗೆ ಬರ ಪರಿಹಾರ ಘೋಷಣೆ ಆಗಿರುವಂಥದ್ದು. ಟೋಟಲ್ ಆಗಿ ಈ ಹತ್ತು ಜಿಲ್ಲೆಗಳಿಗೆ ಬರ ಪರಿಹಾರ ಅನ್ನೋದು ಘೋಷಣೆ ಆಗಿರುವಂಥದ್ದು ಸ್ನೇಹಿತರೆ. ಯಾವ ಜಿಲ್ಲೆಗಳಿಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇ ಜಿಲ್ಲೆ ಬಂದುಬಿಟ್ಟು ಮಂಡ್ಯ, ಹಾಸನ, ಕೊಡಗು, ಯಾದಗಿರಿ, ಕಲಬುರ್ಗಿ, ಕೊಪ್ಪಳ, ಬೀದರ್ ಮತ್ತು ಹಾಸನ, ಚಿತ್ರದುರ್ಗ ಮತ್ತು ಬಳ್ಳಾರಿ. ಟೋಟಲ್ ಆಗಿ ಈ ಹತ್ತು ಜಿಲ್ಲೆಗಳಿಗೆ ಇವಾಗ ಬರ ಪರಿಹಾರ ಘೋಷಣೆ ಆಗಿರುವಂಥದ್ದು ಸ್ನೇಹಿತರೆ. ಟೋಟಲ್ ಆಗಿ ಹತ್ತು ಜಿಲ್ಲೆಗಳಿಗೆ ಬರ ಪರಿಹಾರ ಬರುವಂಥದ್ದು ಅಂತ ಹೇಳ್ಬೋದು, ಘೋಷಣೆ ಆಗಿದೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಈ ಹತ್ತು ಜಿಲ್ಲೆಯ ಒಂದು ರೈತರಿಗೆ, ಈ ಎಲ್ಲ ತಾಲೂಕಿನ ರೈತರಿಗೆ ಅಂತಂದರೆ ಎಲ್ಲ ತಾಲೂಕಿನ ರೈತರಿಗೆ ಟೋಟಲ್ ಆಗಿ ಹಣ ಬರುವಂಥದ್ದು ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗಬೇಡಿ. ಖಂಡಿತವಾಗಿಯೂ ಈ ಹತ್ತು ಜಿಲ್ಲೆಯ ರೈತರಿಗೆ, ಈ ಹತ್ತು ಜಿಲ್ಲೆಯ ರೈತರಿಗೆ ಎಲ್ಲ ತಾಲೂಕುಗಳಿಗೂ ಖಂಡಿತವಾಗಿಯೂ ನಿಮಗೆ ಬರ ಪರಿಹಾರ ಘೋಷಣೆ ಆಗಿರುವಂಥದ್ದು ಸ್ನೇಹಿತರೆ. ಖಂಡಿತವಾಗಿಯೂ ಎಲ್ಲ ರೈತರಿಗೂ ಟೋಟಲ್ ಆಗಿ ಐದರಿಂದ ಆರು ಸಾವಿರ ರೂಪಾಯಿ ಹಣ ಬರುತ್ತೆ ಸ್ನೇಹಿತರೆ. ಏನು ಕೂಡ ವರಿ ಮಾಡ್ಲಿಕ್ಕೆ ಹೋಗಬೇಡಿ, ಖಂಡಿತವಾಗಿಯೂ ಹಣ ಬರುತ್ತೆ ಸ್ನೇಹಿತರೆ. ಎಲ್ಲ ಈ ಹತ್ತು ಜಿಲ್ಲೆಗಳಿನ ಎಲ್ಲ ತಾಲೂಕುಗಳಿಗೂ, ಈ ಹತ್ತು ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ಖಂಡಿತವಾಗಿಯೂ ಬರ ಪರಿಹಾರವಾಗಿ ನಿಮಗೆ ಹಣ ಬರುವಂಥದ್ದು ಸ್ನೇಹಿತರೆ. ಇದೊಂದು ರೈತರಿಗೆ ಖುಷಿ ಕೊಡುವ ಸುದ್ದಿ ಅಂತ ಹೇಳ್ಬೋದು. ರಾಜ್ಯ ಸರ್ಕಾರದಿಂದ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಇದೊಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ತುಂಬ ಜಿಲ್ಲೆಗಳಿಗೆ ಇವಾಗ ರಿಲೀಸ್ ಮಾಡ್ತಾರೆ. ಈ ಹತ್ತು ಜಿಲ್ಲೆಗಳಿಗೆ ಮಾತ್ರ ಅಲ್ಲ, ಎಲ್ಲ ಜಿಲ್ಲೆಗಳಿಗೂ ರಿಲೀಸ್ ಮಾಡ್ತಾರೆ. ಸ್ವಲ್ಪ ಲೇಟ್ ಆಗುತ್ತೆ, ಖಂಡಿತವಾಗಿಯೂ ಎಲ್ಲ ಜಿಲ್ಲೆಗಳಿಗೂ ರಿಲೀಸ್ ಮಾಡ್ತಾರೆ. ಯಾವ ಜಿಲ್ಲೆಗಳಲ್ಲಿ ಜಾಸ್ತಿ ಬರ ಇದೆ ಆ ಎಲ್ಲ ಜಿಲ್ಲೆಗಳಲ್ಲಿಯೂ ನಿಮಗೆ ಬರ ಪರಿಹಾರವಾಗಿ ಹಣ ಬರುತ್ತೆ. ಏನು ಕೂಡ ವರಿ ಮಾಡಬೇಡಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಸಣ್ಣ ರಿಕ್ವೆಸ್ಟ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.